नमो अरिहन्ताणं नमो सिद्धाणं नमो आयरियाणं नमो वज्झायाणं नमो लोए सव्वसाहूणं नमो लोए सव्वसाहूणं। ऐसो पंचणमो यारो सव्व पावपणासणो। ऐसो पंचणमो यारो सव्व पावपणासणो। मङ्गलाणं च सव्वेसिं पढमम हवै मङ्गलम्।
अत्र तिष्ठिष्ठा ठाठात्रमसन्नीतो आह्वाननं स्थापनं सनदीकरणम्। उदकचन्दनतण्डुलपुष्पकै चरुसुदीपसधूपफलार्घ्यकै धवलमङ्गलगानरवाङ्कुलै जिनगृहे जिननाथमहं यजे। ॐ ह्रीं अरदादि नवदेवता समूहाय नमः। अर्घ्यं निर्वपामिति स्वाहा। श्रीमन्नम्रसुरासुरेन्द्रमुकुटा प्रद्योतरत्नप्रभा भास्वत्पादनकेन्दवप्रवचनाम्बोधेन्दवस्थायना ये सर्वे जिनसिद्धसूरनुगुतास्ते पाठकः साधवा स्तुत्या योगिजिनस्य पञ्चगुरुवा पूर्वं तु ते मङ्गलं। सम्यग्दर्शमूलाङ्गलधरा सप्तोत्तरायुंशति त्रैकाले प्रतिता त्रिषष्टिपुरुषा पूर्वं तु ते मङ्गलम्। इत्थं श्री पंचपरमेष्टि भगवान की।
जय बोलो पंच परमेष्टि भगवान।
ಇನ್ನು ಮುಂದೆ ಭಗವಜ್ಞಾಭಿಷೇಕ ಪ್ರಾರಂಭವಾಗುತ್ತದೆ. ಓಂ ನಮಃ ಸಿದ್ದೇಭ್ಯಃ, ಓಂ ನಮಃ ಸಿದ್ದೇಭ್ಯಃ, ಸಿದ್ಧೇ ಶರಣಂ ಪ್ರಪದ್ಯಾಮಿ, ಸಾಧು ಶರಣಂ ಪ್ರಪದ್ಯಾಮಿ, ಏವಮೇವ ನಥೋ ಧಮ್ಮಂ ಶರಣಂ ಪ್ರಪದ್ಯಾಮಿ. ಓಂ ನಮಃ ಸಿದ್ದೇಭ್ಯಃ. ಓಂ ನಮಃ ಸಿದ್ದೇಭ್ಯಃ. ಓಂ ನಮಃ ಸಿದ್ದೇಭ್ಯಃ. ಅರ್ಹಂತೋ ಭಗವಂತ ಇಂದ್ರ ಮಹಿತಾ ಸಿದ್ಧಾಂತ ಸಿದ್ಧೀಶ್ವರ ಆಚಾರ್ಯೋ ಜಿನಶಾಸನೋನ್ನತಿಕರ ಪೂಜಾ ಉಪಾಧ್ಯಾಯಕ ಶ್ರೀ ಸಿದ್ಧಾಂತ ಸುಪಾಠಕ ಮುನಿವರ ರತ್ನತ್ರಯಾರಾಧಕ ಪಂಚೈತೆ ಪರಮೇಶಿನಂ ಪ್ರತಿ ಕುರ್ವಂತು ತೇ ಮಂಗಲಂ. ಶ್ರೀಮನ್ನಮ್ರಸುರಾಸುರೇಂದ್ರ ಮುಕುಟ ಪ್ರದ್ಯೋತರತ್ನಪ್ರಭಾ ವಾಸತ್ಪಾದನಕೇದವ ಪ್ರವಚನ ಬೋಧೀಂದ್ರವಸ್ತಾಯಿನ ಯೇ ಸರ್ವೇ ಜಿನ ಸಿದ್ಧ ಸೂರ್ಯನುಗುತ ಸೇ ಪಾಠಕಾ ಸಾಧವಾ ಸ್ತುತ್ಯಾಯೋಗಿನಶ ಪಂಚ ಗುರುವ ಕುರ್ವಂತು ತೇ ಮಂಗಲಂ. ಸಮ್ಯಕ್ ದರ್ಶನ ಬೋಧಕುತ್ತಮಹಲಂ ರತ್ನತ್ರಯಂ ಪಾವನಂ ಮುಕ್ತಿ ಶ್ರೀನಗರಾಧಿನಾಥ ಜಿನಪ ಯುಕ್ತೋಪವರ್ಗಪ್ರದ ಧರ್ಮ ಸೂಕ್ತಿ ಸುಧಾ ಚ ಚೈತ್ಯಮಖಿಲಂ ಚೈತ್ಯಾಲಯಂ ಶಾಲಯಂ ಪ್ರೋಕ್ತಂ ಚತುರ್ವಿಧಂ ಚತುರ್ವಿಧಮಮಿ ಕುರ್ವಂತು ತೇ. ನಾಭೇಯಾದಿಜಿನಾಧಿಪಾ ತ್ರಿಭುವನ ಖ್ಯಾತಾ ಚತುರ್ವಿಂಶತಿ ಶ್ರೀಮಂತೋ ಭರತೇಶ್ವರ ಪ್ರಬುಧಯೋ यो चक्रिणो द्वादश। हे विष्णु प्रतिविष्णु लाङ्गलधरा सप्तोत्तरा विंशति त्रैकाले प्रतिका त्रिषष्टिपुरुषा कुर्वन्तु ते मङ्गलम्। इत्थं श्रीजिनमङ्गलाष्टकमिदं सौभाग्यसम्पत्करं कल्याणेषु महोत्सवेषु सुधिय तीर्थङ्कराणां च ये शृण्वन्ति पठन्ति ये हि सुजना धर्मार्थकामान्विता लक्ष्मीराश्रियते व्यपायरहिता निर्वाणलक्ष्मीरपि कुर्वन्तु ते मङ्गलम्। विद्यासागर विश्ववन्द्यशमनं भक्त्या सदा संस्तुवे सर्वोच्चं यमिनं विनम्य परमं सर्वार्थसिद्धिप्रदं। ज्ञानध्यानतपोभिरक्तमुनिपं विश्वस्य विश्वाश्रयं साकारं श्रमणं विशालहृदयं सत्यं शिवं सुन्दरं विद्यागुरुवन्दनं महाबलगुरुवन्दनं वन्दे समयसागरं वन्दे नियं सागरं। मङ्गलं भगवान् अरहं मङ्गलं भगवान् जिना मङ्गलं प्रथमाचार्यो मङ्गलं वृषभेश्वर मङ्गलं प्रथमलोकेशोत्तमं शरणं जिनं नत्वायमरथ पूजा क्रमशः त्रिपूर्वकं। नमो अरिहन्ताणं नमो सिद्धाणं नमो आर्याणं नमो उवज्झायाणं नमो लोवे
ಜೈ ಬೋಲೋ ಪಂಚ ಪರಮೇಶ್ವರಿ ಭಗವಾನ್ ಕಿ. ಭಾವನ ಬೆಳಗಬೇಕಾದ್ರೆ ಯಾವತ್ತೂ ಕೂಡ ಮನಃಶುದ್ಧತೆ ಇರಬೇಕು. ಅದೇ ರೀತಿಯಾಗಿ ದೃಷ್ಟಿ ಶುದ್ಧ ಭಾವನವಿದೆ. ಅದಕ್ಕೆ ಗುಣ ಪೂಜೆ ಗುಣಾನಾಂ, ಯಾರಲ್ಲಿ ಒಳ್ಳೆ ಒಳ್ಳೆ ಗುಣಗಳಿದ್ದಾವೆ, ಯಾರಲ್ಲಿ ಶ್ರೇಷ್ಠತೆ ಇದೆ, ಯಾರಲ್ಲಿ ವಿದ್ವಾನ್ರಿದ್ದಾರೆ ಅಂಥವರ ಪೂಜೆಯನ್ನ ಮಾಡಲಿಕ್ಕೆ ಹೇಳಿದ್ದಾರೆ. ಅಂತ ಜಿನ ಭಗವಂತರ ಮೇಲೆ ಶಾಂತಿಧಾರೆಯನ್ನು ಮಾಡುವುದಿದೆ. ಅದೇ ರೀತಿ ಭಾವನಾ, ಪ್ರಥಮ ಭಾವನದಲ್ಲಿ ಯಾವ ರೀತಿ ಇದೆ ಅಂದ್ರೆ, ನೀವು 15 ಭಾವನಾ ಬೆಳಗಿದ್ರು ಈ ಒಂದು ಭಾವನಾ ಬೆಳಗ್ಲಿಕ್ಕಂದ್ರೆ ಏನೂ ಅರ್ಥ ಇಲ್ಲ. ಆದ್ರೆ ಪ್ರಥಮವಾಗಿ ಬೆಳಗುವಂಥದ್ದೇ ದರ್ಶನ ವಿಶುದ್ಧಿ ಭಾವನವಿದೆ. ಅದಕ್ಕೆ ಅಂಥ ಭಾವನೆ ಎಷ್ಟು ಶ್ರೇಷ್ಠತೆ ಇದೆ ಅಂದರೆ ಅದನ್ನ ಬಹಳ ವಿಸ್ತಾರವಾಗಿ ಆಚಾರ್ಯರು ಅನೇಕ ಶಾಸ್ತ್ರದಲ್ಲಿ ಆಗಿರ್ಬೋದು, ತತ್ವಾರ್ಥ ಸ್ತೋತ್ರದಲ್ಲಿ ಆಗಿರ್ಬೋದು, ಅನೇಕ ಶಾಸ್ತ್ರದ ವರ್ಣನೆಯನ್ನು ಕೂಡ ಮಾಡಿದ್ದಾರೆ.
5,000, 5001 ರೂಪಾಯಿ. ದರ್ಶನ ವಿಶುದ್ಧಿ ಯಾವತ್ತೂ ಕೂಡ ನಮ್ಮ ಮನಸ್ಸನ್ನ ನಿರ್ಮಲ ಮಾಡುವಂಥದ್ದಿದೆ. ದರ್ಶನ ವಿಶುದ್ಧಿ ನಮ್ಮ ಕಾಯಕವನ್ನ ನಾವು ಮಾಡುವಂಥ ಶ್ರದ್ಧೆ ಇಟ್ಟಾಗ ಮಾತ್ರ ಆ ಎಲ್ಲ ದರ್ಶನ ವಿಶುದ್ಧಿ ಭಾವನೆ ಬೆಳೆದಾಗ ಅದರ ಫಲ ಸಿಗುವಂಥದ್ದಿದೆ. ಅದಕ್ಕೆ ದರ್ಶನ ವಿಶುದ್ಧಿ ಯಾವತ್ತೂ ಯಾವ ರೀತಿಯಾಗಿ ಆ 16 ಭಾವನೆಗಳನ್ನ ಭಾವಿಸುವುದರಿಂದ ತೀರ್ಥಂಕರ ಪದವಿ ಪ್ರಾಪ್ತ ಆಗುವಂಥ ಸ್ಥಿತಿ ಇದೆ. ನೋಡ್ರಿ, 24 ತೀರ್ಥಂಕರಾಗಿರ್ಬೋದು, ಮುನಿಗಳಾಗಿರ್ಬೋದು, ಈ 16 ಭಾವನೆಗಳನ್ನು ಭಾವಿಸ್ತಿದ್ದಾರೆ. ಭಾವಿಸಿದಾಗ ಮಾತ್ರ ಅವರು ತೀರ್ಥಂಕರಾಗಿದ್ದಾರೆ ಹೊರತಾಗಿ ನಾವು ಕೂಡ ಏನ್ ಮಾಡ್ಬೇಕಾಗಿದೆ, ಈ ಸ್ತ್ರೀಯ ಪರ್ಯಾಯವನ್ನು ಛೇದ ಮಾಡಿ ಪುರುಷ ಪರ್ಯಾಯವನ್ನು ಪ್ರಾಪ್ತ ಮಾಡ್ಕೊಂಡ ತೀರ್ಥಂಕರ ಭವವನ್ನು ಪ್ರಾಪ್ತ ಮಾಡ್ಕೊಳ್ಳೋದಿದೆ. ಇದೇ 16 ಭಾವನೆಗಳು ಭಾವಿಸುವ ಉದ್ದೇಶವಿದೆ. ನೋಡ್ರಿ, ತೀರ್ಥಂಕರ ಮಾತೆಗೆ 16 ಸ್ವಪ್ನಗಳು ಬೀಳ್ತಾವೆ. ನೀವೆಲ್ಲ ಕೇಳ್ತಿರ್ಬೋದು, 17 ಸ್ವಪ್ನ ಯಾಕೆ ಬೀಳೋದಿಲ್ಲ, 15 ಯಾಕೆ ಬೀಳೋದಿಲ್ಲ? ಅದಕ್ಕೆ ಆ ತೀರ್ಥಂಕರ ಮಾತೆ 16 ಭಾವನೆಗಳನ್ನು ಭಾವಿಸಿರ್ತಾಳೆ. ಅಂದಾಗ ಮಾತ್ರ ಆ ಮಾತೆಗೆ 16 ಸ್ವಪ್ನಗಳು ಬೀಳ್ತಾ ಇರ್ತಾವೆ. ಅಂದಾಗ ಮಾತ್ರ ಈ ಜಗತ್ತಿನಲ್ಲಿ ಯಾವ ರೀತಿಯಾಗಿ ಸೂರ್ಯ ಬೆಳಕನ್ನ ಕೊಡ್ತಾರೆ, ಅದೇ ರೀತಿಯಾಗಿ ತೀರ್ಥಂಕರು ಕೂಡ ಜ್ಞಾನದ ಬೆಳಕನ್ನ ನಮ್ಮೆಲ್ಲರಿಗೂ ಕೊಟ್ಟು ಹೋಗಿದ್ದಾರೆ. ಅವರು ಒಳ್ಳೆಯ ಹಾದಿಯಲ್ಲಿ ನಡೆದಿದ್ದಾರೆ, ಮೋಕ್ಷದ ಹಾದಿಯನ್ನು ತೋರಿಸಿದ್ದಾರೆ. ನಾವು ಕೂಡ ಅಂತ ದಾರಿ ನಡೆದಾಗ ಮಾತ್ರ ಈ ಜೀವನ ಸಾರ್ಥಕ ಆಗುತ್ತದೆ. ಜೈ ಬೋಲೋ ಶಾಂತಿನಾಥ್ ಭಗವಾನ್ ಕಿ. 5 ಶ್ರಾವಕರು ಹೊಂಟಿರ್ತಾರೆ. ಹೋಗುವಂತ ಸಂದರ್ಭದಾಗ ಒಬ್ಬರು ಮುನಿಗಳು ಒಂದು ಆಲದ ಮರದ ಗಿಡದ ಕೆಳಗೆ ತಪಸ್ಸಿ ಕೂತಿರ್ತಾರೆ. ಆ ಕೂತಿರುವಂತ ಸಮಯದಾಗ ಆ ಶ್ರಾವಕರು ಆ ಮುನಿಗಳ ದರ್ಶನ ತೆಗೆದುಕೊಂಡು ಭಗವಾನ್ ಮಹಾವೀರ ತೀರ್ಥಂಕರ ಸಮವಶರಣಕ್ಕೆ ಹೋಗುತ್ತಾರೆ. ಆ ಹೋದಾಗ ಅವ್ರಿಗೊಂದು ಶಂಕ ಬರುತ್ತದೆ ಆ ಶ್ರಾವಕರಲ್ಲಿ, ಈ ಮುನಿಗಳು ಎಷ್ಟೊಂದು ಉಗ್ರ ತಪವನ್ನು ಮಾಡ್ತಾರ, ಇಷ್ಟೊಂದು ತಪವನ್ನು ಮಾಡ್ತಾರ. ಆ ಗಣಧರ ಪರಮೇಶ್ವರ ಹೋಗಿ ಕೇಳ್ತಾರೋ, ನಾವು ಬರುವಾಗ ಒಬ್ಬರು ಮುನಿಗಳನ್ನ ಕಂಡಿದ್ದೀವಿ, ಅವರು ಎಷ್ಟನೇ ಭವದಾಗ ಮೋಕ್ಷ ಹೋಗ್ತಾರೋ ಅಂತ ಕೇಳಿದಾಗ ಅವ್ರು ಅಲ್ಲಿರ್ತಕ್ಕಂಥ ಗಂಧರ್ವ ಪರಮೇಶ್ವರಿಗೆ ಹೇಳ್ತಾರೋ, ಅವ್ರು ಯಾವ ಗಿಡದ ತಳಗ ಕೂತಿದ್ದಾರಲ್ಲ ಆ ಗಿಡದಲ್ಲಿ ತಪ್ಪಲು ಎಷ್ಟು ಅದಾವಲ್ಲ ಅಷ್ಟು ಭವದವರೆಗೆ ಅವರ ಮೋಕ್ಷ ಹೋಗೋದಿಲ್ಲ ಅಂತ ಹೇಳ್ತಾರೆ. ಅವಾಗ ದರ್ಶನ ಮಾಡ್ಕೊಂಡ್ ಬರ್ತಾರೆ ವಿಪುಲಾಚಲ ಪರ್ವತದಿಂದ. ಬಂದ ನಂತರ ಅವರ ಆಲದ ಗಿಡದ ಬಿಟ್ಟ ಹುಂಚಿ ಮರದ ಗಿಡದ ತಳಗ ಕೂತಿರ್ತಾರೆ. ಅವಾಗ ಆ ಶ್ರಾವಕರಲ್ಲಿ ಮತ್ತೆ ಇನ್ನಷ್ಟು ಭಯ ಹೊಟ್ಟೈತಿ. ನಾವು ಹೋಗುತ್ನ್ಯಾಗ ಆಲದ ಗಿಡದ ಕೆಳಗೆ ಕೂತಿರು, ಆಲದ ಗಿಡದ ತಪ್ಪಲು ಎಷ್ಟಿರ್ತಾವ್ರಿ, ಹುಂಚಿನ ಗಿಡಕ್ಕಿಂತ ಎಲಿಕ್ಕಿಂತ ಕಡಿಮೆ ಇರ್ತಾವ, ಹೌದಿಲ್ರಿ? ಅವ್ರು ಇನ್ನಷ್ಟು ಭಯ ಹೊಡ್ತೈತಿ. ಮಾತು ನಮೋಸ್ ಹೇಳ್ತಾರು ಅಂತ ಹೇಳಿದಾಗ ಹೋಗುತ್ನ್ಯಾಗ ಆಲದ ಗಿಡದ ಬಡ್ಡ್ಯಾಗ ಕೂತಿರು, ಈ ಹುಂಚಿನ ಮರದ ಇಷ್ಟೆಲ್ಲ ಭವಾಲ ಕಳಿಬೇಕಲ್ಲ, ಇನ್ನ ಅನೇಕ ತಪ್ಪಲುಗಳು ಇರ್ತಾವ ಹುಂಚಿನ ಗಿಡದಲ್ಲಿ, ಅಂತ ಎಲ್ಲ ಭವನ ಕಳಿಬೇಕಲ್ಲ ಅಂತ ಹೇಳಿ ಅವರಲ್ಲಿ ಭಾವನೆ ಬರ್ತದೆ. ಅವಾಗ ಏನ್ ಮಾಡ್ತಾರೋ ಆ ಮುನಿಗಳೇನು ಹುಂಚಿನ ಗಿಡದಾಗ ಕೂತಿರ್ಲ, ಅವ್ರ ಮರಣವನ್ನು ಹೊಂದಿ ಎಲ್ಲಿ ಹೋಗ್ತಾರೆ? ನಿಗೋದದಲ್ಲಿ ಹುಟ್ಟುತ್ತಾರೆ. ಆ ನಿಗೋದಲ್ಲಿ 18 ಸಲ ಸಾಯುತ್ತ, ನಿಗೋದಲ್ಲಿ ಶ್ವಾಸೋಶ್ವಾಸದಲ್ಲಿ 18 ಸಲ ಹುಟ್ಟುತ್ತಾರೆ, 18 ಸಲ ಸಾಯ್ತಾರೆ. ಅವರ 7 ದಿವಸದಾಗ ಅಟೆಲ್ಲ ಭವಗಳನ್ನು ಕಳೆದ ಕೊನೆಯದಾಗಿ ಆ ಸಮೂಹ ಶರಣದಾಗ ಒಬ್ಬರ 7ನೇ ವಯಸ್ಸಿನಲ್ಲಿ ಇದನ್ನಾಗಿ ಜನನವನ್ನು ಪಡೆದು 7ನೇ ವಯಸ್ಸಿನ ದೀಕ್ಷೆ ತಗೊಂಡು ಆ ಸಮೂಹ ಶರಣದಲ್ಲಿ ಬಂದು ಬಿಡ್ತಾರೆ. ಅವಾಗ ಈ ಶ್ರಾವಕರ ಮಾತ್ರ ಆ ಸಮೂಹ ಶರಣಕ್ಕೆ ಹೋಗ್ತಾರೋ. ಹೋದಂತ ಸಂದರ್ಭದಾಗ ಅವ್ರಿಗೆ ಮಾತ್ರ ಶಂಕೆ ಬರ್ತದೆ. ಬಂದ ತಕ್ಷಣ ನಾವು ಹಿಂದೇನು ದರ್ಶನ ಮಾಡಿದ್ವಿಲ್ಲ, ಆ ಮುನಿಗಳು ಎಲ್ಲಿದ್ದಾರು ಅಂತ ಕೇಳಿದಾಗ ಅಲ್ಲಿರ್ತಕ್ಕಂಥ ಗಂಧರ್ವ ಪರಮೇಷ್ಠಿಗಳು ಹೇಳ್ತಾರು, ಇವರೇನು ಚಿಕ್ಕ ಬಾಲಕರೇನಿದ್ದಾರಲ್ಲ, ಮುನಿಗಳನ್ನು ದೀಕ್ಷೆ ತೆಗೆದುಕೊಂಡಾರಲ್ಲ, ಇವರ ಆ ಮುನಿಗಳು ಅಂತ ಹೇಳ್ತಾರೆ. ನೋಡ್ರಿ, ದರ್ಶನದಲ್ಲಿ ವಿಶುದ್ಧತೆ ಇರಬೇಕು ಅಂದಾಗ ಮಾತ್ರ ನೋಡ್ರಿ, ಅವ್ರು ಎಷ್ಟೋ ಭವಗಳನ್ನ ಕಳೆದ್ರು, ಇವರ 7ನೇ ಭವದಲ್ಲಿ ಮೋಕ್ಷ ಹೋಗಾರಿದ್ರು ಶ್ರಾವಕರು. ಆದ್ರೂ ಕೂಡ 7ನೇ ಭವದಲ್ಲಿ ಮೋಕ್ಷ ಹೋಗಲಿಲ್ಲ ಇವರು. ಆ ಎಲ್ಲಾ ಭವಗಳನ್ನ ಕಳೆದ, ಎಷ್ಟೋ ಭವಗಳನ್ನ ಕಳೆದ, ಹುಂಚಿನ ತಾಪಲ ಭವಗಳನ್ನ ಕಳೆದ ಮೋಕ್ಷಕ್ಕೆ ಹೋದ್ರು ಸಹಿತ ನಮ್ 7ನೇ ಭವನ ನಮ್ಗೆ ಕಳೆಯಕ್ ಆಗತ್ತು. ಯಾಕೆ ಹೇಳ್ರಿ? ನಮ್ಮಲ್ಲಿ ಇರ್ತಕ್ಕಂಥ ದರ್ಶನ ವಿಶುದ್ಧತೆ ಇಲ್ಲ. ಎಲ್ಲಿವರೆಗೆ ದರ್ಶನ ವಿಶುದ್ಧತೆ ಆಗೋದಿಲ್ಲ ಅಲ್ಲಿ ತನಕ ನಾವ ಯಾವ ಹಾದಿನೂ ಹಿಡ್ಲಿಕ್ಕೆ ಸಾಧ್ಯ ಇಲ್ಲ. ಜೈ ಬಲೋ ದರ್ಶನ ವಿಶುದ್ಧಿ ಭಾವನಾ ಕಿ. ಸತ್ಯಾಪಯಂತಿ ಶ್ರೀಮಾಲಿಖಾಮಿ. ಓಂ ಹ್ರೀಂ ಶ್ರೀ ಶ್ರೀಕಾರಲೇಖನಂ ಕರೋಮಿ ತೇ ಸ್ವಾಹ. ಓಂ ಹ್ರೀಂ ಜಿನ ಪ್ರತಿಮಾ ಸ್ಥಾಪನಂ ಕರೋಮಿ ತೇ ಸ್ವಾಹ. ಇನ್ನು ಮುಂದೆ ನಾಲ್ಕು ಕಲಶ ಮತ್ತು ಶಾಂತಿಧಾರ. ರಂಗಮ ರಂಗೆ ಗಯೋ ರೇ, ರಂಗಮ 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 ರೇ, ಪ್ರಭು ತಾರಾಹಿ ರಂಗಮ ರಂಗೆ ಗಯೋ ರೇ. ಆಯಾ ಮಂಗಲ ದಿನ ಮಂಗಲ ಅವಸರ, ಆಯಾ ಮಂಗಲ ದಿನ ಮಂಗಲ ಅವಸರ, ભક્તિમાં તારીઓ નાચરયો રે, પ્રભુ તારા હી રંગમાં રંગે ગયો રે. ಆಡೋಣ ಬಾರ ತಂಗಿ ಆಡೋಣ ಬಾ, ಕೋಲಾಟ ಆಡಿ ನಾವು ಕುಣಿಯೋಣ ಬಾ. ಆಡೋಣ ಬಾರ ತಂಗಿ ಆಡೋಣ ಬಾ, ಕೋಲಾಟ ಆಡಿ ನಾವು ಕುಣಿಯೋಣ ಬಾ. ಸತ್ಯದ ಕೋಲನ್ನು ಮೇಲೆ ಮಾಡಿ, ಅಸತ್ಯ ಕೋಲನ್ನು ಕೆಳಗೆ ಮಾಡಿ, ಸತ್ಯದ ಕೋಲಿನಿಂದ ಅಸತ್ಯಕ್ಕೆ ಹೊಡೆದು ಅರಿಹಂತ ಭಗವಂತ ನೆನೆಯೋಣ ಬಾ. ಓಂ ಹ್ರೀಂ ಚತುಷ್ಕೋನ ಶಾಂತಿದಾರ ಕಲಶ ಸ್ಥಾಪನಂ ಕರೋಮಿತಿ. ಪೀಠಸ್ಥಲಿಂ ಸುವಿಧಾಸನಯುಲ್ಲ ಸ್ವಾಮಿ. ಓಂ ಹ್ರೀಂ ಸ್ಥಪನಂ ಪೀಠಸ್ಥ ಜಿನಾಯ ನಮಃ. ಅರ್ಘ್ಯಂ ನಿರ್ವಪಾಮಿತಿ ಸ್ವಾಹ. ವಂದನ ಕರು ಮನ ವಚನ ಕಾಯ. ಇರ್ಲೆ ಕಳಶ.
ಯಾರೇ ಅವ್ರು ಯಾರು ಹೆಂಗಸರು ಇರ್ದಾರಲ್ಲ? ಕೈತಾಡ್ತಂದಿಲ್ಲ.
ಅದನ್ನ ಯಾರಿಗೆ
ಹಾಂ.
ಕಳಸ ಇದು ಯಾರು ಸಾವಿರ ಸಾವಿರದವ್ರು ಯಾರು ಯಾರಿಗೆ?
ಹೇಳ್ತವ್ರಲ್ಲ ಅದು. ಯಾಕೆ ಎರಡ?
ನಮ್ದು ಆಗ್ಲಿಕ್ಕ.
ಜಲಧಾರಾ ದೊಲ ಧವಲ ಮಂಗಲ ಗಾನರವಾಂಕುರೇ. ತಂಗಿ ಬಸ್ಸಿಗೆ ಹೋಗೋಣ, ನಾವು ನೀವು ಎಲ್ಲರೂ ಕೂಡಿ ಪೂಜಾ ಮಾಡೋಣ, ನಾವು ನೀವು ಎಲ್ಲರೂ ಕೂಡಿ ಅರ್ಘ್ಯವ ಬೆಳಗೋಣ. ಓಂ ಹ್ರೀ ಶ್ರೀ ಆದಿನಾಥ ಜಿನೇಂದ್ರಾಯ ಶಾಂತಿಧಾರಾಭಿಷೇಕಾಯ ದಿವ್ಯ ಮಹಾರ್ಘ್ಯಂ ನಿರ್ವಪಾಮಿತಿ ಸ್ವಾಹ. ನತ್ವಾರ್ಮಹೋ ನಿಜ ಕರೆ ಪರೆ ಮಾರ್ಜಯಾಮಿ. ಓಂ ಹ್ರೀಂ ಅಮಲಾಂಕುಶೇನ ಜಿನಬಿಂಬಮಾರ್ಜನಂ ಯಂತ್ರಮಾರ್ಜನಂ ಕರೋಮಿ ಸ್ವಾಹ. ತೋರ ಮೇಗಿನ ತೋರ. ಹಿಂಗ ಬರ್ರಿ, ಮುಂದಿನ ಬರ್ರಿ, ಹಿಂಗ ಬರ್ರಿ. ಹಾನ್ ರೀ. ಅಲ್ಲಿ ಒಬ್ರು ಮ್ಯಾಗೆ ಇರ್ಲಿ, ಮ್ಯಾಗೆ ಇರ್ರಿ, ಮ್ಯಾಗೆ ಇರ್ರಿ, ಇಲ್ಲೇ ಇರ್ರಿ. ಜಿನ ಪ್ರತಿಮಾ ಸ್ಥಾಪನಂ ಕರೋಮಿ ते ಸ್ವಾಹ. ಷೋಡಶ ಕಾರಣ ಮಹಾಮಂಡಲೆ ಜಿನ ಪ್ರತಿಮಾ ಸ್ಥಾಪನಂ ಕರೋಮಿ ಸ್ವಾಹ.
ಗಪ್ರಿ. ಅದು ಪೂರ ತೆಗ್ದ ಬಿಡ್ರಿ. ಗಪ್ರಿ.
ನೋಡ.
ಪೂರ್ತಿ ತೆಗ್ದ ಬಿಡ್ರಿ, ಗಪ್ರಿ. ಅದನ್ನ ಉಚ್ಚಿ ಬಿಡ್ರಿ, ಅದನ್ನ ಉಚ್ಚಿ ಬಿಡ್ರಿ.
ಕೆಳಗಡೆ ಇಡು, ಕೆಳಗೆ ಕೆಳಗಡೆ. ಹಾ, ಖಾಲಿ.
ಆರಾಧನೆ ಆರಾಧನೆ
ಅವ್ರು ಮಾಡ್ಲಿ, ಅವ್ರು ಹಚ್ಚ ಬಗ್ಗೆ ಇವ್ರು ಮಾಡ್ಲಿ.
ಶ್ರೀ ವೀರ ಸಾಗರರ ಆರಾಧನೆ, ಶ್ರೀ ವಿದ್ಯಾಸಾಗರರ ಆರಾಧನೆ. ಭಕ್ತಿಯಿಂದ ಶ್ರದ್ಧೆಯಿಂದ ಹಾಡಿ ಹೊಗಳುವೆ. ಆರಾಧನೆ ಗುರುಗಳ ಆರಾಧನೆ, ಶ್ರೀ ವಿದ್ಯಾಸಾಗರರ ಆರಾಧನೆ. जय बोला आचार्य वीर सागर मुनि महाराज की, आचार्य श्री विद्यासागर मुनि महाರಾಜ್ ಕಿ. ಧ್ಯಾನ ಸಾಗರ ಆಚಾರ್ಯ. जय जिनवाणी माता रख लाज हमारे, जय जिनवाणी माता, जय जिनवाणी माता रख लाज हमारे, जय जिनवाणी माता. ಓಂ ಹ್ರೀಂ ಅಜ್ಞಾನಾಂಧಕಾರ ವಿನಾಶ ಸುಜ್ಞಾನ ಪ್ರಾಪ್ತಯೇ ದೀಪಸ್ಥಾಪನಂ ಕರೋಮಿ ತೇ ಸ್ವಾಹಾ. ಎಲ್ಲರಿಗೂ ಶುಭ ಕಾಮನೆಗಳು. ಇನ್ನು ಮುಂದೆ ಪೂಜಾವನ್ನ ಪ್ರಾರಂಭ ಮಾಡಬೇಕು.
ನಾವಸತಿ ಜಗವು ಮೈ ಬಂದೋ ದಿನವಾ ಪರಿಜನ ಕೋ ಭವಕೂಪತೈ ತುಮಹಿ ಕಾಡನಹಾರ್ ದೀನ ದಯಾಲ ಅನಾಥಪತಿ ಆಗಮ ಗುಣ ಭಂಡಾರ ಚಿದಾನಂದ ನಿರ್ಮಲ ಕಿಯೋ ಜೋಯ ಕರ್ಮ ರಜಮೈ ಸರಳ ಕರಿಯ ಜಗತ ಮೇ ಪರಿಜನ ಕೋ ಶಿವಕೈ ತುಮ ಪದ ಪಂಕಜ ಪೂಜಕೈ ವಿಘ್ನ ರೋಗ ಹರ ಜಾಯ ಶತ್ರು ಮಿತ್ರತಾ ಕೋ ಧರೆ ವಿಷ ನಿರ್ವಿಷತಾ ತಾಯ ಚಕ್ರಿ ಗಗನರ ಇಂದ್ರ.
ನಮೋ ಸಿದ್ಧಾನಂ ನಮೋ ಆರ್ಯನಂ ನಮೋ ಉವಜ್ಜಾಯನಂ ನಮೋ ಲೋಯ ಸೌವಸಾಹುನಂ ಅತ್ರ ನಮೋಕಾರ ಮೇ ಪ್ರಾಣೋ.